ರಾಜ್ಯ ಬಿಜೆಪಿ ಅಂತ ಸಂದರ್ಭದಲ್ಲಿ ಸರ್, ವಕ್ಫ್ ಕುರಿತಂತೆ ಯತ್ನಾಳ್ ಅವರು ಒಂದು ಕಡೆ ಹೋರಾಟ ಮಾಡ್ಕೊಂಡು ಹೋಗ್ತಾರೆ. ಮೂಡ ಹಗರಣ, ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟ ಆಗುತ್ತೆ. ಸರ್, ರಾಜ್ಯದ ಹಿತದೃಷ್ಟಿಯಿಂದ ನೋಡೋದಾದ್ರೆ ಜಂಟಿ ಹೋರಾಟ ಆಗಿದ್ರು ಒಂದು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ಬೋದಿತ್ತಲ್ವಾ?
ಅದು ಪಾರ್ಟಿಯಿಂದ ಎಲ್ಲರೂ ಕೂಡಿ ಮಾಡಿದಂಥ ಹೋರಾಟ ಅದು.
ಹ್ಮ್
ಅದರಲ್ಲಿ ಎಲ್ಲರೂ ಇನ್ವಾಲ್ವ್ ಇದ್ದರು, ಇನ್ಕ್ಲೂಡಿಂಗ್ ಜೆ ಡಿ ಎಸ್, ಎಲ್ಲರೂ ಕೂಡಿ ಮಾಡಿದಂಥ ಹೋರಾಟ.
ಹ್ಮ್ ಹ್ಮ್ ಹ್ಮ್
ವಕ್ಫ್ ಹೋರಾಟ ಏನೈತಿ, ಕೇವಲ ಒಂದು ಪಾರ್ಟಿ ಅದನ್ನು ಹೋರಾಟ ಮಾಡಿದರೆ ನಡೆಯೋದಿಲ್ಲ ಅದು.
ಹ್ಮ್
ಯಾಕಂದ್ರೆ ದೊಡ್ಡ ಭಾಳ ದೊಡ್ಡ ಇಶ್ಯೂ, ಎಲ್ಲರದು, ನಮ್ಮದು ನಿಮ್ಮದು ಎಲ್ಲಾರ್ದು ಪ್ರಾಪರ್ಟಿಗೂ ಅಫೆಕ್ಟ್ ಆಗುವಂಥ ಇಶ್ಯೂ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಅಗದಿ ಮುಸ್ಲಿಮರು ಭಾಳ ಹೆಮ್ಮೆಯಿಂದ ವ ಒನ್ಸ್ ವಕ್ಫ್ ಆಲ್ವೇಸ್ ಅ ವಕ್ಫ್ ಅಂದ್ಕೊಂತ ಹೇಳ್ಕೊಂತ ಅಡ್ಡಾಡ್ತಾರೆ ಅವ್ರು.
ಹ್ಮ್ ಹ್ಮ್
ಸೊ ಯಾವುದೋ ಗುಡಿ, ಯಾವುದೋ ಗುಂಡಾರ, ಇವತ್ತು ಕೆಳದಿ ಚೆನ್ನಮ್ಮನ ಜಾಗ ಕೂಡ ನಮ್ಮದು ವಕ್ಫ್ ಆಸ್ತಿ ಅಂತ ಹೇಳಿ, ಅಲ್ಲೇನ ಮಸೀದಿ ಕೆಳದಿ ಚೆನ್ನಮ್ಮನ ಸಮಾಧಿ ಐತಿ, ಅದು ಕೂಡ ನಮ್ಮ ಮಸೀದಿ, ಅದು ನಮ್ಮದು ವಕ್ಫ್ ಆಸ್ತಿ ಅಂತ ಹೇಳ್ತಾರೆ ಅವ್ರು.
ಹ್ಮ್ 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 ಹ್ಮ್
ಎಲ್ಲ ನಮ್ಮ ಗುಡಿ ಗುಂಟಾರಗಳಿಗೆ ತಮ್ಮದು ವಕ್ಫ್ ಆಸ್ತಿ ಅಂತ ಹೇಳ್ತಾರೆ.
ಹ್ಮ್
ಹಾಗಾಗಿ ಎಲ್ಲರೂ ಹೋರಾಟ ಮಾಡುವಂಥದ್ದು ಅವಶ್ಯಕತೆ ಐತಿ.
ಹ್ಮ್
ಹಾಗಾಗಿ ಆ ಸಂದ ಆ ದೃಷ್ಟಿಯಿಂದ ಯತ್ನಾಳ್ ಅವರು ಮತ್ತು ಉಳ್ದವ್ರು ಎಲ್ಲರೂ ಕೂಡಿ ಅವರು ಒಂದು ಪಕ್ಷದಿಂದನೇ ಹೋರಾಟ ಮಾಡಿದ್ರು ಅವರು.
ಹ್ಮ್ ಹ್ಮ್
ಹಾಗಾಗಿ ಎಲ್ಲರೂ ಹೋರಾಟ ಮಾಡಬೇಕಾಗಿದೆ ಅದಕ್ಕೆ. ಇವರು ಅಷ್ಟು ಬರೀ ಭಾರತೀಯ ಜನತಾ ಪಕ್ಷದ ಬ್ಯಾನರ್ದಲ್ಲಿ ಅಷ್ಟೇ ಹೋರಾಟ ಮಾಡಿದ್ರೆ ನಡೆಯೋದಿಲ್ಲ, ಅಥವಾ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಷ್ಟೇ ಅಥವಾ ಎಮ್ ಎಲ್ ಎಗಳು ಅಷ್ಟೇ ಹೋರಾಟ ಮಾಡಿದ್ರೆ ನಡೆಯೋದಿಲ್ಲ.
ಹ್ಮ್ ಹ್ಮ್ ಆದ್ರೆ ಒಂದು ಬಣದ ಹೋರಾಟ ಅನ್ನೋ ರೀತಿನೇ ಕಂಡು ಬಂತು ಸರ್ ಅದು.
ಈಗ ನೋಡ್ರಿ, ಒಂದು certain amount of internal competition is good for any organisation.
Hmm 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 ಓಕೆ.
ಹ್ಞೂ ಸೊ ನಿಮ್ಮಲ್ಲೇ ಈಗ ಇದರಲ್ಲಿ ಆ್ಯಂಕರ್ಸ್ದಲ್ಲಿ ಕಾಂಪಿಟೇಷನ್ ಇರಬೇಕಾಗತ್ತೆ.
ಹ್ಮ್ ಹ್ಮ್
ಅದು ಕಾಂಪಿಟೇಷನೇ ಇರಲಿಲ್ಲ ಅಂತಂದ್ರೆ ಪರ್ಫಾರ್ಮೆನ್ಸ್ ಇಂಪ್ರೂವ್ಮೆಂಟ್ ಆಗೋದಿಲ್ಲ.
ಹೆಲ್ದಿ ಕಾಂಪಿಟೇಷನ್ ಬೇಕಲ್ಲ.
ಹೆಲ್ದಿ ಕಾಂಪಿಟೇಷನ್ ಬೇಕಾಗುತ್ತೆ.
ಹಾಂ.
ಸೊ ಆ ರೀತಿ ಕಾಂಪಿಟೇಷನ್ ವಿತಿನ್ ಪಾರ್ಟಿಯಲ್ಲಿ ಇದ್ದೇ ಇರ್ತೈತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.